ನನ್ನ ಹೆಸರು ವಿನೋದ್. ನಾವು ಒಂದು ಹಳ್ಳಿಯಲ್ಲಿದ್ದದ್ದು. ನನ್ನ ಅಪ್ಪ ಅಮ್ಮ ಅಲ್ಲಿಯ ಜಮೀನ್ದಾರರ ಮನೆಯಲ್ಲಿ ಕೆಲಸ ಮಾಡ್ತಾಯಿದ್ರು. ಅವ್ರು ಮಧ್ಯಾಹ್ನದ ಊಟ ಒಂದು ದಿನಕ್ಕೆ ಆಗೋ ಹಣ ಮಾತ್ರ ಕೊಡ್ತಾಯಿದ್ರು. ನಮ್ಗೆ ಆ ದಿನಕ್ಕೆ ಮಾತ್ರ ಸಾಕಾಗ್ತಾಯಿತ್ತು. ನನಗೆ ಮೂರು ತಂಗಿಯರಿದ್ದರು. ನಾನು ದೊಡ್ಡ ಮಗ ಆಗಿದ್ದೆ. ನಾವು ತುಂಬ ಬಡತನದಲ್ಲಿದ್ವಿ. ನಮ್ಮಪ್ಪ ಅಲ್ಲಿಯ ಒಡೆಯನಿಗೆ ದ್ರೋಹ ಮಾಡಲು ಇಷ್ಟಪಡ್ತಾ ಇರಲಿಲ್ಲ. ತುಂಬ ನಿಯತ್ತಾಗಿ ಕೆಲಸ ಮಾಡ್ತಾಯಿದ್ರು. ಅವರ ಮನೆ ತುಂಬ ದೊಡ್ಡ ಮನೆಯಾಗಿತ್ತು. ಅಲ್ಲಿ ಅವರ ಮನೆ ಬಿಟ್ಟರೆ ಬೇರೆ ಮನೆ ಹಾಗೆ ಇಷ್ಟು ದೊಡ್ಡದಾಗಿರಲಿಲ್ಲ. ನನಗೆ ಒಂದು ಸಲ ಅಲ್ಲಿ ಹೇಗಿದೆ ಅಂತ ನೋಡೋ ಆಸೆ ತುಂಬ ಆಸೆ ಇತ್ತು. ಆದರೆ ನಮ್ಮನ್ನು ಹೊರಗಡೆ ನೋಡಿದ್ರೆ ಸಹ ಬೈದು ಕಳಿಸ್ತಾಯಿದ್ರು. ನನ್ನ ಅಪ್ಪ ಅಮ್ಮ ಮತ್ತು ಚಿಕ್ಕಪ್ಪ ಎಲ್ಲ ಅಲ್ಲೇ ಕೆಲಸ ಮಾಡ್ತಾಯಿದ್ರು. ಅವರ ಅಡಿಯಲ್ಲಿ ಹೀಗೆ ಬಡತನದಲ್ಲೇ ದೊಡ್ಡವರಾದ್ವಿ. ಅಪ್ಪನಿಗೆ ನನ್ನ ಓದಿಸ್ಬೇಕು ಅನ್ನೋ ತುಂಬ ಆಸೆ ಇತ್ತು. ಯಾಕೆಂದರೆ ಯಾವಾಗಲೂ ಹೇಳ್ತಾಯಿದ್ರು, ನೀನು ಓದಿದ್ರೆ ನಮ್ಮ ಥರ ಇಲ್ಲಿ ಕೂಲಿ ಕೆಲಸ ಮಾಡೋ ಅವಶ್ಯಕತೆ ಇರೋಲ್ಲ, ಬದಲಾಗಿ ನೀನು ಒಡೆಯನ ಮನೆಯಲ್ಲಿ ಲೆಕ್ಕಾಚಾರ ನೋಡ್ಕೊಂಡಿರ್ಬೋದು, ನೀನು ಚಿಕ್ಕಪ್ಪನ ಥರ. ಆದರೆ ನನಗೆ ಗೊತ್ತಿತ್ತು, ಚಿಕ್ಕಪ್ಪ ಅಷ್ಟು ಕಷ್ಟಪಟ್ಟರು ಅವರನ್ನು ನಾಯಿಗಿಂತ ಕಡೆಯಾಗಿ ನೋಡ್ತಾಯಿದ್ರು. ನಾನು ಅಮ್ಮನ ಹತ್ರ ಹೇಳ್ತಾ ಇದ್ದೆ, ನನಗೆ ಅಲ್ಲಿ ಆ ಥರ ಕೆಲಸ ಮಾಡಲು ಇಷ್ಟ ಇಲ್ಲ, ನಾನು ಓದಿ ಹೊರಗಡೆನೇ ಕೆಲಸ ಮಾಡೋದು ಅಂತ. ಆಗ ಅಮ್ಮ ಆಯಿತು, ಆದರೆ ಅಪ್ಪನ ಮುಂದೆ ಹ್ಞೂ ಅಂತ ಹೇಳು, ನಾನು ಅವರನ್ನು ಒಪ್ಪಿಸ್ತೀನಿ, ಈಗ ತುಂಬ ಚೆನ್ನಾಗಿ ಓದು ಅಂತ ಹೇಳಿದ್ರು. ಹಾಗೆ ನಾನು ಓದೋದ್ರಲ್ಲಿ ತುಂಬ ಚೆನ್ನಾಗಿದ್ದೆ. ನನ್ನ ಅಪ್ಪನೂ ತುಂಬ ಕಷ್ಟಪಡ್ತಾಯಿದ್ರು ನನ್ನ ಓದಿಸಲು. ಹಾಗೆ ಓದಿದೆ. ನಾನು ಸೆಕೆಂಡ್ PUC ಆದ ತಕ್ಷಣ ಅಪ್ಪ ಇಷ್ಟು ಸಾಕು, ಅಲ್ಲಿ ಲೆಕ್ಕಾಚಾರದ ಕೆಲಸ ಮಾಡಲು ನಾನು ಒಡೆಯನ ಹತ್ರ ಕೇಳ್ತೀನಂತ ಹೇಳಿದರು. ಆಗ ನಾನು ಏನು ಹೇಳಲು ಬಂದೆ. ಆಗ ಅಮ್ಮ ಕಣ್ಣಿನಿಂದ ಸುಮ್ಮನೆ ಇರಿಸಿದ್ರು. ನಾನು ಸುಮ್ಮನೆ ಆದೆ. ಅಪ್ಪ ಹೋದ್ಮೇಲೆ, ನೋಡು ಅಪ್ಪ ಮಾಡೋದನ್ನು ಮಾಡಲಿ, ನೀನು ಮುಂದೆ ಪೊಲೀಸ್ಗೆ ಅಪ್ಲಿಕೇಶನ್ ಹಾಕು, ಅದರಲ್ಲಿ ಪಾಸ್ ಆದರೆ ಮತ್ತೆ ಅಪ್ಪನನ್ನು ಒಪ್ಪಿಸಲು ತುಂಬ ಈಸಿಯಾಗಿರುತ್ತೆ. ಈಗ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ಅದರಲ್ಲಿ ನಿನ್ನ ಒಪ್ಪಲಿಲ್ಲ ಅಂದರೆ ಕೈಯಿಂದ ಈ ಕೆಲಸನೂ ಹೋಗುತ್ತೆ ಅಂತ ಹೇಳಿದ್ರು. ನಾನು ನನ್ನ ಫ್ರೆಂಡ್ ಅಣ್ಣನೂ ಪೊಲೀಸ್ ಆಗಿದ್ದ, ಅವನು ಅದೇ ಆಗಬೇಕು ಅಂದ್ಕೊಂಡಿದ್ದ. ನನ್ನದು ಅದೇ ಆಸೆ ಆಗಿತ್ತು. ನನ್ನ ಫ್ರೆಂಡ್ ಹತ್ರ ರಿಕ್ವೆಸ್ಟ್ ಮಾಡಿದೆ. ಅವನ ಹೆಲ್ಪ್ನಿಂದ ಹೇಗೆಲ್ಲ ಪೊಲೀಸ್ ಕ್ಲಾಸ್ಗೆ ಸೇರಿಕೊಂಡೆ. ಅಲ್ಲಿ ಎಲ್ಲ ಪ್ರಾಕ್ಟೀಸ್ ಮಾಡಿಸಿ ಕೊನೆಗೆ ಎಕ್ಸಾಮ್ ಮಾಡಿಸಿದ್ರು. ನಾನು 100ರಷ್ಟು ಪ್ರಯತ್ನ ಪಟ್ಟಿದ್ದೆ. ಇನ್ನು ದೇವರ ಕೈಯಲ್ಲಿತ್ತು. ನನ್ನ ಜೊತೆ ನನ್ನ ಅಮ್ಮ ತಂಗಿಯರು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ರು. ಅವ್ರು ಹೇಳಿದ್ರು, ರಿಸಲ್ಟ್ ಪೋಸ್ಟ್ನಿಂದ ಕಳಿಸ್ತೀವಿ ಅಂತ. ನಾವು ಕಾಯ್ತಾ ಕೂತಿದ್ವಿ. ಅಪ್ಪನಿಗೆ ಇನ್ನೂ ವಿಷಯ ತಲುಪಿರಲಿಲ್ಲ. ನಾನು ಆಗಾಗ ಹೋಗಿ ಹೋಗಿ ಪೋಸ್ಟ್ ನೋಡ್ತಾ ಇದ್ದೆ. ನಾನು ಅಂದ್ಕೊಂಡಿದ್ದೆ, ನನಗೆ ಬರಲ್ಲ, ನಾವು ಈ ಹಳ್ಳಿಯವರು, ಬಹುಶಃ ನನ್ನ ಫ್ರೆಂಡ್ಗೆ ಬರ್ಬೋದು, ಹೇಗಿದ್ರೂ ಅವನು ಅಣ್ಣನ ಪೊಲೀಸ್ ಅಲ್ವಾ. ಒಂದು ವಾರ ಆದಮೇಲೆ ನನ್ನ ಹೆಸರಿನಿಂದ ಪೋಸ್ಟ್ ಬಂತು. ನನಗೆ ತುಂಬ ಸಂತೋಷ ಆಯಿತು. ನಾನು ಪೊಲೀಸ್ ಆಗಿದ್ದೆ. ಇಡೀ ಊರಿಗೆ ಗೊತ್ತಾಗಿ ಎಲ್ಲರೂ ಡೋಲು ತಂದು ನನ್ನ ಸಮಾರಂಭದಿಂದ ಮನೆಗೆ ತನಕ ಕರ್ಕೊಂಡು ಹೋದರು. ಅಪ್ಪನಿಗೆ ಜನರನ್ನು ನೋಡಿ ಶಾಕ್ ಆಯಿತು. ಅಪ್ಪ ಏನಾಯಿತು ಏನು ಅಂದಾಗ, ಅದು ನಿಮ್ಮ ಮಗ ಪೊಲೀಸ್ ಆಗಿದ್ದಾನೆ ಅಂದಾಗ ಅಪ್ಪನಿಗೆ ನಂಬಿಕೆನೇ ಆಗಲಿಲ್ಲ.
ನಮ್ಮ ಹಳ್ಳಿಯಲ್ಲಿ ಯಾರೂ ಅಷ್ಟು ಓದು ಪೊಲೀಸ್ ಆಗಿರಲಿಲ್ಲ. ಹಾಗೆ ಪೊಲೀಸ್ ಡ್ಯೂಟಿಗೆ ಸಿಟಿಗೆ ಹೋದೆ. ಅಲ್ಲಿದ್ದು ನನಗೆ ಅಂತ ಕ್ವಾರ್ಟರ್ಸ್ ಕೊಟ್ಟಿದ್ದರು. ನಾನು ಅದರಲ್ಲಿದ್ದೆ. ನನ್ನ ಅಪ್ಪ ಅಮ್ಮನನ್ನು ನನ್ನ ಕರೆದೆ. ಅಮ್ಮ ನಿರಾಕರಿಸಿದ್ರು. ಯಾಕೆಂದರೆ ನಮಗೆ ಹಳ್ಳಿನೇ ಸರಿ, ನಿಮ್ಮ ತಂಗಿಯರ ಮದುವೆ ಅಲ್ಲಿಂದನೇ ಆಗಲಿ, ನಮ್ಮ ಆಸೆ, ನೀನಿರು ಅಂತ. ಹಾಗೆ ನಾನು ದುಡಿದು ಅಮ್ಮನಿಗೆ ಕಳಿಸ್ತಾ ಇದ್ದೆ ದುಡ್ಡನ್ನು. ಅಮ್ಮ ಒಂದನ್ನು ಖರ್ಚು ಮಾಡದೆ ಎಲ್ಲನ ಹಾಗೆ ಎತ್ತು ಮಡಗ್ತಾಯಿದ್ರು. ಕೊನೆಗೆ ನನ್ನ ತಂಗಿಗೆ ಒಳ್ಳೆ ಕಡೆಯಿಂದ ಸಂಬಂಧ ಬಂತು. ಅವನಿಗೆ ಇಷ್ಟನೂ ಆದ್ಲು. ಆದರೆ ಅವರ ಜೊತೆ ಗಂಡಿನ ತಮ್ಮನೂ ಬಂದಿದ್ದ. ಅವನಿಗೆ ನನ್ನ ಮತ್ತೊಂದು ತಂಗಿನ ನೋಡಿ ಇಷ್ಟ ಆಗಿತ್ತು. ಕೊನೆಗೆ ಇಬ್ಬರ ಸಂಬಂಧ ಅಲ್ಲೇ ರೆಡಿಯಾಯಿತು. ಅಮ್ಮ ನನ್ನ ಕರೆದ್ರು, ಒಂದು ಸಲ ನೋಡು ಅಂತ. ಆದರೆ ನಾನು ನೀವು ನೋಡಿದ್ದೀರಲ್ಲ ಸಾಕಮ್ಮ ಅಂತ ಹೇಳಿದ್ದೆ. ಹಾಗೆ ನಾನೇ ನಿಂತು ಅದ್ಧೂರಿಯಾಗಿ ಮದುವೆ ಮಾಡಿಸಿದೆ ಇಬ್ಬರದು. ಅಮ್ಮನನ್ನು ಕರೆದೆ. ಆದರೆ ಅಪ್ಪನನ್ನು ಬಿಟ್ಟು ಬರಲು ಇಷ್ಟ ಇರಲಿಲ್ಲ ಅಮ್ಮನಿಗೆ. ಕೊನೆಗೆ ಚಿಕ್ಕಪ್ಪ ಸತ್ತೋದ್ರು. ಅವರ ಮಗಳು ಒಬ್ಬಂಟಿಯಾಗಿದ್ಲು. ಕೊನೆಗೆ ಅಮ್ಮ ಅವಳನ್ನು ತನ್ನ ಹತ್ತಿರನೇ ಇರಿಸ್ಕೊಂಡ್ರು. ಅಪ್ಪ ಹೊಲದಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಗುಡುಗು ಹೊಡೆದು ಸಾವನ್ನಪ್ಪಿಕೊಂಡ್ರು. ನನಗೆ ತುಂಬ ನೋವಾಯಿತು. ನಾನೇ ನಿಂತು ಅಂತ್ಯ ಸಂಸ್ಕಾರ ಮಾಡಿದೆ. ನನ್ನ ಅಮ್ಮನನ್ನು ಕರೆದೆ, ನನ್ನ ಜೊತೆ ಬಾ ಅಂತ. ಆದರೆ ಅಮ್ಮ ಚಿಕ್ಕಪ್ಪ ಮಗಳನ್ನು ಬಿಟ್ಟು ಬರಲು ಇಷ್ಟಪಡ್ತಾ ಇರಲಿಲ್ಲ. ಅಮ್ಮನಿಗೆ ಅವಳ ಜೊತೆ ನನ್ನ ಮದುವೆ ಮಾಡಿಸಲು ಇಷ್ಟ ಇತ್ತು. ಆದರೆ ನಾನು ಅವಳನ್ನು ತಂಗಿ ಅಂದ್ಕೊಂಡಿದ್ದೆ. ನನಗೆ ಡ್ಯೂಟಿಗೆ ಹೋಗಬೇಕಿತ್ತು, ಹೋದೆ. ಆದರೆ ಅಲ್ಲಿ ಹೋದ ಒಂದು ವಾರದಲ್ಲೇ ನನ್ನ ಆಕ್ಸಿಡೆಂಟ್ ಆಗಿತ್ತು. ನನ್ನ ಕಾಲಿಗೆ ಪೆಟ್ಟಾಗಿತ್ತು. ಕೊನೆಗೆ ನನ್ನ ಪೊಲೀಸ್ ಡ್ಯೂಟಿಯಿಂದ ತೆಗೆದು ಹಾಕಿದರು. ಆದರೆ ಸರ್ಕಾರದಿಂದ ಪಿಂಚಣಿ ಬರ್ತಾಯಿತ್ತು. ಆದರೆ ಅದು ಸಾಕಾಗ್ತಾ ಇರಲಿಲ್ಲ. ನನ್ನ ಆಪ್ರೇಷನ್ ಆಯಿತು. ಕೊನೆಗೆ ಮನೆಗೆ ಹೋಗಿ ಸ್ವಲ್ಪ ದಿನ ರೆಸ್ಟ್ ತಗೊಂಡೆ. ಕಾಲಿಗೆ ಪ್ಲಾಸ್ಟಿಕ್ ಕಾಲು ಹಾಕಿಸಿಕೊಂಡೆ. ಜಮೀನ್ದಾರರ ಹತ್ರ ಹೋಗಿ ಕೆಲಸ ಕೇಳಿದೆ. ಅವರು ಮೊದಲು ಗೊತ್ತಿಲ್ಲದ ಹಾಗೆ ಮಾಡಿದ್ರು, ಮತ್ತೆ ಒಪ್ಪಿಕೊಂಡ್ರು. ನಾನಲ್ಲಿ ಲೆಕ್ಕಾಚಾರದ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ಜಮೀನ್ದಾರರ ಮಗಳು ಕಾಲೇಜ್ಗೆ ಹೋಗ್ತಾ ಇದ್ಲು. ನನ್ನ ಅಮ್ಮ ಚಿಕ್ಕಪ್ಪನ ಮಗಳ ಜೊತೆ ಮದುವೆ ಮಾಡ್ಕೊ ಅಂತ ಒತ್ತಾಯ ಮಾಡ್ತಾಯಿದ್ರು. ಕೊನೆಗೆ ಒಪ್ಪಿಕೊಂಡಿದ್ದೆ. ನಾನು ಕೆಲಸಕ್ಕೆ ಹೋದಾಗ ಅಲ್ಲಿ ಬಂದು ಇನ್ನೊಬ್ಬ ಕೆಲಸದವನು, ಅವನು ಜಮೀನ್ದಾರರ ಮಗಳು ಗೀತಾನ ಡ್ರೈವರ್ ಆಗಿದ್ದ. ಅವನು ಅವಳು ಓಡಿ ಹೋಗೋ ಪ್ಲ್ಯಾನಲ್ಲಿದ್ದಾಳೆ, ಬಹುಶಃ ಇವತ್ತು ಓಡಿ ಹೋಗ್ಬೋದು ಅಂತ ಹೇಳ್ತಾ ಇದ್ದ. ನಾನು ಅವಳು ಕಾರಿನಲ್ಲಿ ಫೋನ್ನಲ್ಲಿ ಮಾತಾಡಿದ್ದನ್ನು ಕೇಳಿದ್ದೆ ಅಂತಲೂ ಹೇಳಿದ್ದ. ನನಗೆ ಅವರಿಗೆ ಇದು ತಿಳಿಸಬೇಕು ಅಂತ ಅನ್ನಿಸಿತು. ನಾನು ಹೋಗಿ ಜಮೀನ್ದಾರರ ಬಳಿ ಹೇಳಿದೆ. ಅವ್ರು ತುಂಬ ಶಾಕ್ ಆದರು ಮತ್ತು ಮಗಳಿಗೆ ಚೆನ್ನಾಗಿ ಬೈದರು. ನನ್ನ ಹತ್ರ ಬಂದು, ನೀನು ನಾನು ಒಂದು ಮಾತು ಹೇಳಿದ್ರೆ ಕೇಳ್ತೀಯಲ್ವಾ? ನಾನು ಹ್ಞೂ ಅಂದೆ. ಆಗ ಆಣೆ ಮಾಡು ಅಂದರು. ನಾನು ಆಯಿತು ಅಂದೆ, ಆಣೆ ಮಾಡಿದೆ. ಕೊನೆಗೆ ನೀನು ನನ್ನ ಮಗಳ ಜೊತೆ ಮದುವೆ ಆಗಬೇಕು ನಾಳೆನೇ ಅಂತ ಹೇಳಿದ್ರು. ನನಗೆ ಬೇರೆ ದಾರಿ ಇಲ್ಲದೆ ಒಪ್ಪಿಕೊಂಡೆ. ಮನೆಗೆ ಈ ವಿಷಯ ಅವರೇ ತಲುಪಿಸಿದ್ರು. ಅಮ್ಮನೂ ಅವರ ಆಜ್ಞೆ ತಪ್ಪೋ ಹಾಗಿಲ್ಲ ಅಂತ ಒಪ್ಪಿಕೊಂಡ್ರು. ನನ್ನ ಮದುವೆ ಆ ಹುಡುಗಿ ಜೊತೆ ಆಯಿತು. ನಾನು ಅವಳನ್ನು ಮದುವೆ ಆಗಿ ನನ್ನ ಮನೆಗೆ ಕರ್ಕೊಂಡು ಬಂದರು. ಮತ್ತು ಜಮೀನ್ದಾರರು ನಮಗೆ ಒಂದು ದೊಡ್ಡ ಮನೆ ಕೊಟ್ಟರು. ನನ್ನ ತಂಗಿಯ ಮದುವೆ ಕೂಡ ಮಾಡಿಸಿದ್ರು. ನಾನು ತುಂಬ ಸಂತೋಷವಾಗಿದ್ದೆ, ಅವ್ರ ಮಗಳು ಸಿಕ್ಕಿದ್ದಾಳಲ್ಲ ಅಂತ. ಹೀಗೆ ಆಗ್ತಾಯಿತ್ತು. ಆದರೆ ಗೀತಾ ಖುಷಿಯಾಗಿರಲಿಲ್ಲ. ನನಗೆ ಗೊತ್ತಿತ್ತು ಅವಳ ನೋವು. ನಾನು ತುಂಬ ಪ್ರಶ್ನೆ ಮಾಡಲು ಹೋಗಲಿಲ್ಲ. ನಾನೇ ಹೇಳ್ಕೊಟ್ಟಿದ್ದು ಅಂತಲೂ ಅವಳಿಗೆ ಹೇಳಿರಲಿಲ್ಲ. ಯಾಕೆ ಅಂದರೆ ಅವಳಿಗೆ ನನ್ನ ಮೇಲೆ ಕೋಪ ಬರುತ್ತೆ ಅಂತ.
ನನಗೆ ಗೊತ್ತಿದ್ದರೂ ಗೊತ್ತಿಲ್ಲದ ಹಾಗೆ ಇದ್ದೆ. ಒಂದು ದಿನ ಗೀತಾ ಫ್ರೆಂಡ್ ಬಂದಿದ್ಲು. ಅವ್ರು ಮಾತಾಡ್ತಾ ಇದ್ರು. ನಾನು ಆ ಕಡೆ ಹೋಗ್ತಾ ಇದ್ದೆ. ಅವರ ಮಾತು ಕೇಳಿ ನನ್ನ ಕಾಲು ಅಲ್ಲೇ ನಿಂತು ಹೋಯಿತು. ಅವಳ ಫ್ರೆಂಡ್ ಹೇಳಿದ್ಲು, ಈ ಅವಸ್ಥೆಯಲ್ಲಿ ಹೇಗೆ ಇಷ್ಟು ಹ್ಯಾಂಡ್ಸಮ್ ಹುಡುಗ ಸಿಕ್ಕಿಬಿಟ್ಟ ಅಂತ. ಆಗ ಇವಳು, ಇದೆಲ್ಲ ನನ್ನ ಅಪ್ಪನ ಆಟ, ಏನೇ ಹೇಳ್ತಾ ಇದೀಯಾ ನನಗೆ ಅರ್ಥ ಆಗ್ತಾ ಇಲ್ಲ. ಹಾಂ, ಅದು ನಾನು ಒಬ್ಬನನ್ನು ಇಷ್ಟಪಡ್ತಾ ಇದ್ದೆ ಅಲ್ವಾ, ಅವನನ್ನು ನಂಬಿ ಕೊನೆಗೆ ನಾನು ಪ್ರೆಗ್ನೆಂಟ್ ಆದೆ. ಇದು ಅಪ್ಪನಿಗೆ ಗೊತ್ತಾಗಿತ್ತು. ಆದರೆ ಅವನು ಊರು ಬಿಟ್ಟು ಓಡಿ ಹೋಗಿದ್ದ. ನಾನು ಸೂಸೈಡ್ ಮಾಡ್ಕೋ ಪ್ರಯತ್ನ ಪಟ್ಟಿದ್ದೆ. ಆದರೆ ಅದೇ ಹೊತ್ತಲ್ಲಿ ಅಪ್ಪನ ತುಂಬ ವರ್ಷದ ಕೆಲಸದವರು ಸತ್ತೋಗಿದ್ರು. ಆಗ ಅಪ್ಪ ಅವರ ಅಂತ್ಯಕ್ರಿಯೆಗೆ ಹೋಗಿದ್ರು. ಆಗ ವಿನಯನ್ನ ನೋಡಿದ್ರು. ಅಪ್ಪನಿಗೆ ಇಷ್ಟು ಒಳ್ಳೆ ಹುಡುಗ ಇವನ ಮಗನ ಅಂತ ಆಶ್ಚರ್ಯ ಆಗಿತ್ತು. ಅವ್ರು ಪೊಲೀಸ್ ಹಾಗೆ ಹೀಗೆ ಅಂತ ಜನ ಅವನ ಬಗ್ಗೆ ಹೊಗಳ್ತಾ ಇದ್ರು. ಹೇಗಾದರೂ ಇವನನ್ನು ಮನೆ ಅಳಿಯ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರು. ಅದು ಒಂದು ಸತ್ಯಕ್ಕೆ ಕಟ್ಟು ಹಾಕಿ ಅಂತ ಅವನು ಆಕ್ಸಿಡೆಂಟ್ ಮಾಡಿಸಿದ್ರು. ಅದು ಕರೆಕ್ಟಾಗಿ ಹೇಳಿದ್ರು, ಬರೀ ಕಾಲಿಗೆ ಏಟಾಗಬೇಕು ಅಂತ. ಹಾಗೆ ಆಗಿತ್ತು. ಮತ್ತು ಅವನ ಅಪ್ಪನ ಹತ್ರ ಕೆಲಸ ಕೇಳ್ಕೊಂಡು ಬಂದ, ಬರ್ತಾನೆ ಅಂತ ಗೊತ್ತಿತ್ತು, ಹಾಗೆ ಬಂದ. ಸುಮ್ಮನೆ ನಾನು ಓಡಿ ಹೋಗ್ತೀನಿ ಅಂತ ನಾಟಕ ಮಾಡಿಸಿ ಅವನಿಗೆ ಗೊತ್ತಾಗೋ ಹಾಗೆ ಮಾಡಿ ಅವನ ಕೈಯಲ್ಲೇ ಹೇಳಿಸಿದ್ರು. ಕೊನೆಗೆ ನೋಡು ಅಂತ ಹೇಳಿ ನಗಾಡ್ತಾ ಇದ್ಲು. ನನಗೆ ತುಂಬ ನೋವಾಯಿತು ಇದರಿಂದ. ನಾನು ಅಷ್ಟು ಇಷ್ಟಪಟ್ಟಿದ್ದ, ನಾನು ಕಷ್ಟ ಕೆಲಸ ಅಂತ ಸ್ವಲ್ಪ ಹೊತ್ತು ಹೊರಗಡೆ ಹೊರಟೋದೆ ನೋವಾಗಿ.
ಪಡ್ಕೊಂಡು ಇಷ್ಟಪಟ್ಟು ಪಡ್ಕೊಂಡಿದ್ದ ಕೆಲಸ ಅಂತ ಸ್ವಲ್ಪ ಹೊತ್ತು ಹೊರಗಡೆ ಹೊರಟೋದೆ.
ನನ್ನ ಕಣ್ಣಿನಲ್ಲಿ ನೀರೇ ನಿಲ್ತಾ ಇರಲಿಲ್ಲ.
ನನ್ನ ಕಣ್ಣಿನಲ್ಲಿ ನೀರೇ ನಿಲ್ತಾ ಇರಲಿಲ್ಲ.
ನನಗೆ ಈ ಸಮಯದಲ್ಲಿ ಏನು ಮಾಡಬೇಕು ಅಂತ ಅರ್ಥನೂ ಆಗ್ತಾ ಇರಲಿಲ್ಲ.
ನನಗೆ ಈ ಸಮಯದಲ್ಲಿ ಏನು ಮಾಡಬೇಕು ಅಂತ ಅರ್ಥ ಆಗ್ತಾ ಇರಲಿಲ್ಲ.
ದೊಡ್ಡ ಜಮೀನ್ದಾರ ಅಂತ ನನ್ನ ಜೀವನ ಹೀಗೆ ಮಾಡಿದ್ದು ಸರಿನಾ?
ದೊಡ್ಡ ಜಮೀನ್ದಾರ.
ಅದು ಅವ್ರ ಮಗಳ ಜೀವನಕ್ಕೋಸ್ಕರ. ನೀವೇ ಹೇಳಿ, ನಾನು ಮುಂದೆ ಏನು ಮಾಡಬೇಕು? ನನಗೇನು ಗೊತ್ತಾಗ್ತಾ ಇಲ್ಲ. ನೀವೇ ನನಗೆ ಸ್ವಲ್ಪ ಹೇಳಿಕೊಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.